ಉತ್ತರ. ಅಭಿಮನ್ಯು, ತೆಗೆದುಕೋ ಈ ಪುಷ್ಪಮಾಲೆಯನ್ನು, ಉತ್ತರೆಯ ಕೊರಳಿಗೆ ಧರಿಸು.
ಉತ್ತರ.
ಉತ್ತರ, ತೆಗೆದುಕೋ ಈ ಪುಷ್ಪಮಾಲೆಯನ್ನು, ಅಭಿಮನ್ಯುವಿನ ಕೊರಳಿಗೆ ಧರಿಸು. ಶುಭವಾಗಲಿ.
ಪ್ರಾಣೇಶ್ವರ.
ಉತ್ತರ. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವಳು ನಾನಾಗಲು.
ಪ್ರಿಯ.
ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ,
ಓ ಪ್ರಿಯತಮ, ಓ ಪ್ರಿಯತಮ,
ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು. ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನ ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೆಸಿಗೆಯಲ್ಲಿ, ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೆಸಿಗೆಯಲ್ಲಿ. ಹಗಲು ಇರುಳಾಯ್ತು, ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಕುಣಿವ ಕಾಲ್ಗೆಜ್ಜೆ ಮೆರವ ಮರ್ದನದಿ ನಮ್ಮ ಬೆಸಿಗೆಯಲ್ಲಿ, ಹಗಲು ಇರುಳಾಯ್ತು, ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ.
ಪ್ರಿಯಾ
ಪ್ರಿಯಾ, ಕುಣಿವ ಕಾಲ್ಗೆಜ್ಜೆ ಮೆರವ ಮದ್ದನದಿ ನಮ್ಮ ಬೆಸಿಗೆಯಲ್ಲಿ, ಹಗಲು ಇರುಳಾಯ್ತು ಇರುಳು ಹಗಲಾಯ್ತು ನಿನ್ನ ನೆನಪಿನಲ್ಲಿ. ಪ್ರಿಯತಮೇ ಪ್ರಿಯತಮೇ,
ಪ್ರಿಯತಮ ಪ್ರಿಯತಮ,
ಓ ಪ್ರಿಯತಮೇ,
ಪ್ರಿಯತಮ,
ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು.
ಪ್ರಾಣೇಶ್ವರ,
ಉತ್ತರ. ಮೇಘಮಾಲೆಯಲ್ಲಿ ಮುಗುಳು ನಗೆ ತಂದೆ ಬಂದೆ ಬದುಕಿನಲ್ಲಿ, ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಉತ್ತರ. ಮೇಘಮಾಲೆಯಲ್ಲಿ ಮುಗುಳು ನಗೆ ತಂದೆ ಬಂದೆ ಬದುಕಿನಲ್ಲಿ, ಪ್ರೇಮ ಸತಿ ನಿನ್ನ ಮೆಚ್ಚಿ ಮನಸಾರೆ ಬಂದೆ ಹೃದಯದಲ್ಲಿ. ಪ್ರಿಯತಮೇ ಪ್ರಿಯತಮೇ,
ಪ್ರಿಯತಮ,
ಪ್ರಿಯತಮೇ,
ಪ್ರಿಯತಮ,
ನೀ ನನ್ನ ಬಾಳಿನ ಜೀವವು, ನೀ ನನ್ನ ಪ್ರೇಮದ ರೂಪವು, ಬಹುಕಾಲ ತಪಗೈದೆ ನಿನ್ನ ಪಡೆಯಲು, ನನ್ನವಳು ನೀನಾಗಲು, ನಿನ್ನವನು ನಾನಾಗಲು.
ಪ್ರಾಣೇಶ್ವರ, ರೋಮಾಂಚನ ಈ ಸವಿಯ ಮೋಹ.
ಪ್ರಿಯೆ
ಪ್ರಿಯಾ,
ಪ್ರಿಯೆ,
ರೋಮಾಂಚನಾದ ಈ ಮೋದ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸಮಯ ಮೋದ, ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸುಮಧುರ ಗೀತೆ. ಸರಿಗಮ ಸ್ವರದಲ್ಲಿ ಸಂಗೀತದಂತೆ ಹಾಡಲು ನಾವು ಸುಮಧುರ ಗೀತೆ. ದೇವಾ, ಪ್ರಾಣೇಶ್ವರ, ಬೇಸರವಾಗುತ್ತಿರುವುದೇ?
ದೇವಿ, ಪ್ರಾಣೇಶ್ವರಿ, ಬೇಸರವಾಗುತ್ತಿಲ್ಲ ದೇವಿ.
ಏಕೆ ಪ್ರಾಣೇಶ್ವರ?
ಹೇಗಿಲ್ಲ ನಿನ್ನ?
ಸಂತೋಷವಾಯಿತೆ?
ಓ, ಸಂತೋಷವಾಯಿತು ಪ್ರಿಯೆ, ತುಂಬಾ ಸಂತೋಷವಾಯಿತು.
ಎಷ್ಟು ಸಂತೋಷವಾಯಿತು? ತುಂಬಾ ಸಂತೋಷವಾಯಿತೆ. ಆಹಾ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ, ನನ್ನ ಮನದಾಸೆ ಈಡೇರಿತೀಗ, ನನ್ನ ಕನಸೆಲ್ಲ ನನಸಾಯಿತೀಗ. ರೋಮಾಂಚನಾದ ಈ ಸವಿಯ ಮೋಹ.
ವಸಂತ ಕಾಲದ ಕೋಗಿಲ ಧ್ವನಿಯಂತೆ ನಿನ್ನ ಮಧುರವಾದ ನುಡಿಯನ್ನು ಕೇಳಿ ನನ್ನ ಮನಸ್ಸಿಗೆ ಸಂತೋಷವಾಯಿತು ಪ್ರಿಯೆ.
ಅಬ್ಬಬ್ಬಾ ಪ್ರಾಣೇಶ್ವರ, ನಿಮ್ಮಂತಹ ವೀರಪತಿಯನ್ನು ಪಡೆದ ನಾನೇ ಭಾಗ್ಯಶಾಲಿ ಅಲ್ಲವೇ ಸ್ವಾಮಿ?
ಪ್ರಾಣೇಶ್ವರಿ,
ನಿಜ ಅಲ್ಲವೇ ಪ್ರಿಯ?
ನಿಜ ಪ್ರಿಯೆ,
ಏನಾದರೂ ಮಾತನಾಡಿ ಸ್ವಾಮಿ. ಮಾತನಾಡುವಿರಾ?
ಮಾತನಾಡುವೆ. ನಿನ್ನೊಡನೆ ಆನಂದದ ದಿನಗಳನ್ನು ಕಳೆಯಬೇಕೆಂದು ಆ ಪರಮಾತ್ಮನು ನಿನ್ನನ್ನು ಕರುಣಿಸಿರುವನು.
ಆಹಾ,
ಹೀಗಿರುವಾಗ ಈ ದುಂಬಿಯು ಈ ಹೂವನ್ನು ಬಿಟ್ಟು ಹಾರಿ ಹೋಗುವುದೇ?
ಅಬ್ಬಬ್ಬಾ, ಇದಕ್ಕೇನು ಕಮ್ಮಿ ಇಲ್ಲ ಸ್ವಾಮಿ ನೀವು.
ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ.
ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆವು ನೀನಗಲು ಹೂಬನವು.
ಆಹಾ
ಈ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು, ನಾಸಿಕವು ಸಂಪಿಗೆವು ನೀನಗಲು ಹೂಬನವು. ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸಲೆಂದ, ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸಲೆಂದ. ಈ ಅಂದಕ್ಕೆ ಸೋತೆನು ಸೋತೆ ನಾನೀಗ. ಈ ಅಂದಕ್ಕೆ ಸೋತೆನು ಸೋತೆ ನಾನೀಗ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ.
ಪ್ರಿಯಾ,
ಪ್ರಿಯ ನಿನ್ನಂತರಂಗವ ನಾನೆಲ್ಲ ಬಲ್ಲೆನು, ನಿಜ ಏಳು ದೇವಿಯೇ ನನ್ನೊಲವು ಬೇಡವೇ. ಬಾಯನ್ನ ಪ್ರೇಮ ದರಸಿ ತೋಳಿಂದ ನನ್ನ ಬಳಸಿ, ಬಾ ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ, ಆನಂದಿಸು ಪ್ರೀತಿಸು ಹೃದಯ ರಾಣಿ. ಆನಂದಿಸು ಪ್ರೀತಿಸು ಹೃದಯ ರಾಣಿ. ಮಂದಾರ ಹೂವೆ ಬಾ, ಸಿಂಧೂರ ರಾಣಿ ಬಾ, ನೀ ನನ್ನ ಪ್ರೇಮದ ಸುಮರಾಣಿ, ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ.
ಪ್ರಾಣೇಶ್ವರ.
ಪ್ರೇಯಸಿ, ನಿನ್ನ ಮೋ ಎಂಬ ಕಡಲಿನಲ್ಲಿ ನಾವಿಕನು ನಾನಾದೆ.
ಆಹಾ,
ದೇವಸುಂದರಿಯಾದ ಗಂಧರ್ವ ರಾಣಿಯು ಇಂದ್ರನ ಪಟ್ಟದರಸಿ, ಸಚೀದೇವಿಯು ಮನ್ಮಥನ ರಾಣಿ, ರತಿಯು ಸಹ ನಿನ್ನ ಅಂದವನ್ನು ವರ್ಣಿಸಲು ಅಸಾಧ್ಯವಾಗಿದೆ. ಈ ನಿನ್ನ ಪ್ರೇಮದ ಲೋಕದಲ್ಲಿ ಬೆರೆತ ನಾನೇ ಧನ್ಯನು ಪ್ರಿಯೆ.
ಅಬ್ಬಬ್ಬಾ, ಹೌದೇ ಸ್ವಾಮಿ, ನಿಜವನ್ನೇ ಹೇಳ್ತಿರುವಿರಾ?
ಹೌದು ಪ್ರಿಯೆ, ನಿಜವನ್ನು ಹೇಳುತ್ತಿರುವೆ.
ಅಲ್ಲಿ ನೋಡಿ ಪ್ರಿಯ, ಏನು ಕಾಣುತ್ತಿರುವುದು?
ಅಲ್ಲಿ ಪಕ್ಷಿಗಳು ಕಾಣುತ್ತಿರುವುದು.
ಪಕ್ಷಿಗಳು ಕಾಣುತ್ತಿರುವುದಲ್ಲವೇ? ಆ ನವಿಲು ನಿಮ್ಮಂತೆ ಬಹಳ ಸುಂದರವಾಗಿರುವುದಲ್ಲವೇ ಪ್ರಿಯ? ಪ್ರಿಯ,
ಪ್ರಿಯೆ, ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ, ಎಂತ ಸೌಂದರ್ಯ, ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋದಮಯ. ದಪಮದ ಪಮಗ ಪ ದಪಗಮ ಸರಿ ನಿಸ ದಪಮದ ಸ ಪಮಗ ಪ ಪ ದಪಗಮ ಮ ಸರಿ ನಿಸ ಸ.
ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನುಡಿಯಂತ ಚಾತುರ್ಯ, ನಡೆಯಂತ ಗಾಂಭೀರ್ಯ, ಎಂತ ಸೌಂದರ್ಯ.
ಕಿನ್ನರ ಲೋಕದ ಚೆನ್ನಿಗನೇ ನಿನ್ನ ಕಣ್ಸನ್ನಿಗಿನ ಮಣಿಬಿಹೆನು. ಕಿನ್ನರ ಲೋಕದ ಚೆನ್ನಿಗನೇ ನಿನ್ನ ಕಣ್ಸನ್ನಿಗಿನ ಮಣಿಬಿಹೆನು. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಗೆ ಗೊಂದ ಗೈದವನೇ. ಪ್ರಣಯ ಪ್ರಸಂಗದ ಕ್ರೀಡೆಯಲ್ಲಿ ದುಂಬಿಗೆ ಗೊಂದಲಗೈದವನೇ. ತುಂಬಿಯ ಗೊಂದಲಗೈದವನೇ, ತುಂಬಿಯ ಗೊಂದಲಗೈದವನೇ. ಚಂದ್ರನ ನಾಚಿಸುವ ನನ್ನ ಮನ ಮಂದಿರದೊಡೆಯ, ನಿನ್ನ ಸ್ನೇಹಾನಂದಮಯ ಪ್ರೇಮಾಮೋದಮಯ.
ಉತ್ತರ ಉತ್ತರ
ಪ್ರಾಣೇಶ್ವರ, ಏನಾದರೂ ಮಾತನಾಡಿ ಪ್ರಿಯ.
ನಿನ್ನ ಉತ್ತರ. ಈ ನಿನ್ನ ಪ್ರೇಮದ ನಗುವಿನ ಲೋಕದಲ್ಲಿ ಈ ನನ್ನ ಮನಸ್ಸು ಅರಳಿದ ಕೆಂದಾವರೆಯಂತೆ ನಲಿದು ಸಂತೋಷಪಟ್ಟಿತು.
ಆಹಾ,
ನನ್ನದೊಂದು ಬಾರಿ ಆಲಿಂಗಿಸು ಪ್ರಿಯೆ,
ಆಗುವುದಿಲ್ಲ ಪ್ರಿಯ,
ಆಲಿಂಗಿಸು ಪ್ರಿಯೆ.
ಆಗುವುದಿಲ್ಲ ಸ್ವಾಮಿ.
ಏಕೆ ಪ್ರೇಯಸಿ,
ನಿಮ್ಮ ಮೇಲೆ ನನಗೆ ಕೋಪ ಬಂದಿರುವುದು.
ಏಕೆ ನನ್ನ ಮೇಲೆ ಕೋಪ?
ನೀವು ಮಾತನಾಡುವುದಿಲ್ಲವಲ್ಲ, ಅದಕ್ಕೆ.
ನಾಚಿಕೆ ಸ್ವಲ್ಪ.
ನಾಚಿಕೆ ಸ್ವಾಮಿ ನಿಮಗೆ ಇಲ್ಲವಲ್ಲ ಪ್ರಿಯ.
ಇಲ್ಲವೇ ಪ್ರಿಯೆ, ನಿನ್ನ ಮೇಲೆ ಪ್ರೀತಿ.
ಹೋಗಲಿ ಬಿಡಿ ಸ್ವಾಮಿ, ಆಲಂಗಿಸುವೆನು.
ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿ.
ಪ್ರಿಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಬಾಬಾರೇ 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 ಬಾರೇ ನನ್ನವಳೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ.
ಪ್ರಿಯ
ಪ್ರಿಯೇ ಸಪ್ತಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ಸಪ್ತಸ್ವರದ ಧ್ವನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನಿ ನಗುವಲ್ಲೇ. ಪ್ರಿಯೇ ಪ್ರಾಣೇಶ್ವರಿ
ಪ್ರಾಣೇಶ್ವರ ಸ್ವಾಮಿ,
ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ, ಗಮ ಗಮ ಗಮಿಸುವೆ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ, ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ನಲಿದಿದೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಓ ನಲ್ಲೇ, ಓ ನಲ್ಲೇ, ಓ ನಲ್ಲೇ, ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನಿ ನಗುವಲ್ಲೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಭೂಲೋಕ ಸುಂದರಿಯೇ. ಓ ಓ ನಲ್ಲೇ, ಓ ನಲ್ಲೇ.
ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾ ನಾಟ್ಯಮಯೂರಿ
ಪ್ರೇಯಸಿ,
ಸ್ವರ್ಗದ ಸರಿ ನೀಡುವ ಲಿಂಗನ.
ಪ್ರೇಯಸಿ,
ಪ್ರಿಯ ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ, ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯ ಮಯೂರಿ ಸ್ವರ್ಗದ ಸರಿ, ನಾಟ್ಯ ಮಯೂರಿ ಸ್ವರ್ಗದ ಸರಿ ನೀಡುವ ಲಿಂಗನ.
ಪ್ರೇಯಸಿ.
ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ಪ್ರಿಯ ಕುಡಿನೋಟ ಬಾಣ ಎದೆ ತಾಕಲು, ನನ್ನೆದೆಯು ನೋವಿಂದ ಹಾಯನಲು, ಕುಡಿನೋಟ ಮಾಡದೆ ಸಾಕಲು, ನನ್ನೆದೆಯು ನೋವಿಂದ ಹಾಯನಲು, ಸವಿ ಮುತ್ತಿನ ಅದರ ಸುದಿ ಸವಿಯಲು, ಸವಿ ಮುತ್ತಿನ ಅದರ ಸುದಿ ಸವಿಯಲು.
ಪ್ರಿಯೆ, ಪ್ರಾಣೇಶ್ವರಿ, ಪ್ರಾಣವಲ್ಲಭಿ, ಪ್ರಿಯತಮೆ,
ಪ್ರಾಣೇಶ್ವರ, ಪ್ರಾಣವಲ್ಲಭ, ಪ್ರಿಯತಮ, ತಡವೇ ಬಾಯನ್ನ
ಸುಂದರಿ, ಆಹಾ,
ತಡವೇಕೆ ಬಾಯನ್ನ ಮನಸೇರಲು. ಪ್ರಾಣೇಶ್ವರ, ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾರ, ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾರ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನಾಟ್ಯ ಮಯೂರಿ ಸ್ವರ್ಗದ ಅಪ್ಸರೆ, ನೀಡು ಆಲಿಂಗನ.
ಪ್ರಾಣೇಶ್ವರಿ, ಪ್ರಿಯೆ.
ನೀಲಿ ಬಾನಿನ ಚಂದಿರ ಧರೆಗಿಳಿದು ಬಾರ.